ಹೋಯ್, ಎಲ್ಲ ಹುಷಾರಿದ್ದೀರಾ? ಕಾಫಿ ತೋಟ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತೊಂದು ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಭಾಳ ಮಾತು ಕೇಳ್ತಿತ್ತು, ಎಲ್ಲ ಎಂತ ಮಾಡ್ತಿದ್ದಾರೆ ಅಂತ ನೋಡೋಣ ಅಂತ ಹೋಗಿದ್ದೆ. ನೋಡ್ತಾ ಹೋದೆ, ಎಲ್ಲರೂ ಸೇರ್ಕೊಂಡು ಗೆಣಸು ಹಾಕ್ತಾ ಇದ್ದರು. ನೋಡಿ, ನಾನು ವೀಡಿಯೋ ಮಾಡೋದು ನೋಡಿ ರಾಮನಗೌಡ ಫೋಸ್ ಕೊಟ್ಟಿದ್ದೆ ಕೊಟ್ಟಿದ್ದು ಗೆಣಸು ಇಟ್ಕೊಂಡು. ಅವ್ರಿಗೆ ಫೋಟೋ ತೆಗಿತಿದ್ದಾಳೆ, ವೀಡಿಯೋ ಮಾಡ್ತಿದ್ದಾಳೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಫೋಸ್ ಕೊಟ್ಟರು. ಆಮೇಲೆ ಲೊಕೇಶನಲ್ಲಿ ಹಂಗೆ ತೆಗಿಬೇಡ, ಹಿಂಗಾಗಿ ಬೇಡ ಅಂತ ಹೇಳ್ತಿದ್ರು. ಪೆಟ್ಟಾದರೆ ಕೆಸ್ತೋದಂಗಾದರೆ ಸಾಂಬಾರು ಮಾಡೋಕ್ಕಾಗಲ್ಲ, ಮತ್ತು ಬೇಯೋದೇ ಇಲ್ಲ, ಎಷ್ಟು ಬೇಯಿಸಿದ್ರು ಬೇಯೋದಿಲ್ಲ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಅಗಿಗೆ ಬರ್ತದೆ, ಆದರೂ ಇವರೊಂದು ಕಡೆ ಹೇಳ್ತಾಯಿದ್ರು. ನೋಡಿ ಎಷ್ಟೆಷ್ಟು ದೊಡ್ಡ ಗೆಣಸು ತಕ್ಕೊಡ್ತಿದಾರೆ ಅಂತ ಹೇಳ್ಕೊಂಡು. ನನ್ನ ಮಗಳಂತೂ ಲೊಕೇಶನ್ ಇರೋಲ್ಲಿಗೆ ಹೋಗಿ ಆಟ ಆಡಬೇಕಂತ ಭಾಳ ಹಠ ಮಾಡ್ತಿದ್ಲು. ಮಣ್ಣಲ್ಲೇ ಬಿಟ್ಟಾಗಿದೆ, ಆದರೂ ಆ ಗುಂಡಿ ಒಳಗೆ ಹೋಗಿ ಆಟ ಆಡಬೇಕಂತ ಭಾಳ ಹಠ ಮಾಡ್ತಿದ್ಲು. ಒಂದು ಕಡೆ ನೋಡಿ ರಾಮಣ್ಣಗೌಡರು ನಮ್ಮ ಮಾವನಿಗೆ ಹೇಳ್ತಿದ್ದಾರೆ, ಇದು ಸಾರಿಗಾಗ್ತದೆ, ಇದು ಎಡಕ್ಕಾಗ್ತದೆ, ನಾನೊಂದು ಸ್ವಲ್ಪ ನಡುಕ್ ತಗೊಂಡೋಗ್ತೀನಿ ಅಂತಲೂ ಹೇಳ್ತಿದ್ರು. ಮತ್ತು ಕುಮ್ ಮರಗಳನ್ನೆಲ್ಲ ಹಾಕಿ, ಕಸ ಕಡ್ಡಿಗಳನ್ನೆಲ್ಲ ಹಾಕಿ ಗುಂಡಿ ತುಂಬಿಸ್ತಿದ್ದಾರೆ ನೆಟ್ಟು. ಎಂತಕ್ಕಂದರೆ ಅಗ್ರಿ ಚಂದ ಆದರೆ ಭಾಳ ಚಂದ ಬರ್ತದೆ, ಬರೋಷ್ಟಕ್ಕೂ ಇಷ್ಟಕ್ಕಿಂತ ದೊಡ್ಡ ದೊಡ್ಡ ಗೆಡ್ಡೆಗಳು ಬಿಡ್ತದೆ ಅಂತ ಹೇಳ್ತಾಯಿದ್ರು. ನೋಡಿ, ಅಲ್ಲೊಂದು ಅಡಿಕೆ ಮರ ಇತ್ತೇನೋ, ಅದನ್ನು ತಂದು ಹಾಕ್ತಾಯಿದ್ರು. ಎಲ್ಲರೂ ಸೇರಿ ಗುಂಡಿ ತುಂಬಿಸಿದ್ರು. ಆಮೇಲೆ ಧರೆ ಹತ್ತಿರ ಬಂದು ಅಲ್ಲೂ ಒಂದು ನೆಡೋಣ, ಒಂದೇ ಕಡೆ ಎಂತಕ್ಕೆ ಅಂತ ಹೇಳ್ಕೊಂಡು ಮಾವ ಮತ್ತು ರಾಮಗೌಡ್ರು ಇಬ್ಬರು ಸೇರಿ ನೆಡಕ್ಕೆ ಹೋದರು. ನೆಟ್ಕೊಂಬಂದರು. ತೂಕ ಮಾಡಿ ನೋಡಿದ್ವಿ, ಗೆಣಸು ಒಂದು 60 ಕೆಜಿ ಹತ್ತತ್ರ ಇತ್ತು. ಆಮೇಲೆ ರಾಮಣ್ಣಗೌಡರು ಸ್ವಲ್ಪ, ಲೋಕೇಶಣ್ಣ ಸ್ವಲ್ಪ ತಗೊಂಡೋದ್ರು. ಮನೆಗೆ ಬರೋಷ್ಟೊತ್ತಿಗೆ ಜನನೂ ಹಾಗೆ ಇದ್ದರು. ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು, ಎರಡು ಮನೆಗೆ ಕೊಟ್ಟು, ಆಮೇಲೆ ಮಿಕ್ಕಿದ್ದನ್ನೆಲ್ಲ ನಾವು ಸಾಂಬಾರು ಮಾಡಿದ್ವಿ. ಸಾಂಬಾರಂತೂ ಭಾಳ ಚೆನ್ನಾಗಾಗಿತ್ತು. ಮತ್ತು ಸ್ವಲ್ಪ ಹಲ್ವ ಮಾಡೋಕ್ಕೆ ಹೇಳಿದರು, ಅದನ್ನು ಹಲ್ವ ಮಾಡಿ ಟ್ರೈ ಮಾಡಿದ್ವಿ, ಭಾಳ ಚೆನ್ನಾಗಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಹೋಗಿ ಬರ್ತೀನಿ ಆಯಿತಾ.